ನಾನು ವಾರಗಳಿಂದ ಸರ್ಕಾರಿ ಕಚೇರಿಗೆ ಅಲೀತಿದ್ದೇನೆ. ಆದರೆ ನನಗಿನ್ನೂ ನನ್ನ ನಿರುದ್ಯೋಗ ಪ್ರಮಾಣಪತ್ರ ಬಂದಿಲ್ಲ. ಏನು ಮಾಡಬೇಕು ಅಂತ ಸಹ ತೋಚ್ತಾ ಇಲ್ಲ.
ಹೌದಾ ರಾಜೇಶ್, ನೀನು ಅಷ್ಟು ಕಷ್ಟ ಯಾಕೆ ಪಡ್ತೀಯಾ? ನೀನು ಸಕಾಲ ಮೂಲಕ ಪ್ರಮಾಣ ಪತ್ರಕ್ಕಾಗಿ ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಬಹುದು. ರಾಜೇಶ್ ಸಕಾಲ ಕಾಯ್ದೆಯ ಮೂಲಕ ತಮ್ಮ ಅರ್ಜಿ ಮತ್ತು ಪೋಷಕ ದಾಖಲೆಗಳನ್ನು ಸಲ್ಲಿಸಿದರು.
ವಾವ್, ಇದು ತುಂಬ ಸುಲಭ. ನಾನು ಈ ಮೊದಲು ಸರ್ಕಾರಿ ಪೋರ್ಟಲನ್ನು ಎಂದಿಗೂ ಬಳಸಿಲ್ಲ.
ಹೌದು, ನಾಗರಿಕರು ಸರ್ಕಾರಿ ಸೇವೆಗಳನ್ನು ಸುಲಭವಾಗಿ ಮತ್ತು ಅನುಕೂಲಕರವಾಗಿ ಪಡೆಯಲು ಸಕಾಲ ವಿನ್ಯಾಸಗೊಳಿಸಲಾಗಿದೆ. ನಿಗದಿತ ಸಮಯ 7 ದಿನದೊಳಗೆ ರಾಜೇಶ್ ತಮ್ಮ ನಿರುದ್ಯೋಗ ಪ್ರಮಾಣಪತ್ರವನ್ನು ಪಡೆದರು.
ತುಂಬ thanks. ಈ ನಿರುದ್ಯೋಗ ಪ್ರಮಾಣಪತ್ರವು ಸರ್ಕಾರಿ ಉದ್ಯೋಗ ಯೋಜನೆಗಳು ಮತ್ತು ಸವಲತ್ತುಗಳಿಗೆ ಅರ್ಜಿ ಸಲ್ಲಿಸಲು ನನಗೆ ಸುಲಭಗೊಳಿಸುತ್ತದೆ. ಸಕಾಲ ಯೋಜನೆಗೆ ತುಂಬ thanks.